ಈಗ ಕಾರ್ಣಿಕ ಹೇಳೋದು ನೀವು, ಅವರು ವಿಶ್ಲೇಷಣೆ ಎಲ್ಲ ಮಾಡ್ತಾರೆ ಹೆಂಗೆ ಹೆಂಗೆ ಆಗಿತ್ತು ಅಂತ, ಅದು ಸರಿನಾ ಅಂತ?
ಹೌದು ರೀ. ಸರಿ ಅಲ್ರಿ ಅದು.
ಹಾಂ,
ಅವ್ರು ಹೇಳೋದೆಲ್ಲ ಸುಳ್ಳು, ಎಲ್ಲ ಸುಳ್ಳು.
ಏನೇನು ಸುಳ್ಳು ಹೇಳ್ಯಾರ?
ಇದೇ ಕಾಣಿಕೆ ಸರಿ ಹೇಳಲ್ಲ ಅವರು.
ಹ್ಞೂ.
ಇದನ್ನು ಸರಿ ಸತ್ಯಾಗ್ರಹ ಸರಿ ಮಾಡಿಲ್ಲ, ಪೂಜೆ ಸರಿ ಮಾಡಂಗಿಲ್ಲ, ಅವ್ರು ಸುಳ್ಳು ಹೇಳಿ ಇದನ್ನ ಮಾಡ್ಯಾರ.
ಯಾವಾಗೆಲ್ಲ ಗಡ್ಡ CM ಆಗ್ತಾರಂತ ಹೇಳಿದ್ರಂತ
ಗಡ್ಡ ಸೀಮೆ ಹಾಕನ 6 ತಿಂಗಳು ಹಾಕನ ಮುಂದೆ ಗಡ್ಡದಾರ ಬರ್ತಾರೆ ಅಂತ ಹೇಳಿದ್ರಿ.
2021. ಹಾಂ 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 21.
2025ರಾಗ 21ರಾಗ ನಾವು ಅವರು ಅವರ ಆಗೋದು ಅಂತ ನಾವು ಹೇಳಿದ್ದೀವಿ, ಬೊಮ್ಮಯ್ಯರ ಆಗೋದು ಅಂತ ಹೇಳಿದ್ದೀವಿ.
ಹ್ಞೂ. ಬೊಮ್ಮಾಯಿಯವರೇ ಮುಂದುವರಿತಾರಂತ,
ಹಾಂ, ಮುಂದರಿದ ಅವರ ಅಂತಂದು ಹೇಳಿದ್ವಿ. ಇವನು 6 ತಿಂಗಳು ಅಂತ ನಮ್ಗೆ ಹೇಳಿದ್ರು.
6 ತಿಂಗಳು ಚೇಂಜ್ ಆಕಾರ ಅಂತ ಹೇಳಿದ್ರಾ?
6 ತಿಂಗಳು ಚೇಂಜ್ ಹಾಕನ ಮತ್ತೆ ಗಡ್ಡದಾರ ಬರ್ತಾರೆ ಅಂತಂದು.
ಚೇಂಜ್ ಆದ್ರಾ?
ಚೇಂಜ್ ಆಗಿಲ್ಲ ರೀ.
ಹಾಂ,
ಅವರು ಇವರು ಬೊಮ್ಮಯ್ಯರ ಮಾಡಿದ್ರು ಕಂಟಿನ್ಯೂ ಆಗಿ.
ಕಂಟಿನ್ಯೂ ಬರೀ ಹಿಂಗೆ ಮತ್ತೆ ತಪ್ಪು ತಪ್ಪು ಇದನ್ನ ಹೇಳ್ತಾನೆ ಹೋಗ್ತಾರ ಹಿಂಗೆ.
ತಪ್ಪು ಹೇಳ್ಕೊಂತ ಹೋಗ್ಕನ್ರಿ ಅಮ್ಮ, ತಲೆ ಸರಿ ಇಲ್ಲ.
ಈಗ ನಿಮಗೆ ಕೆಟ್ಟ ಹೆಸ್ರು, ನೀವು ಒಂದು ಹೇಳ್ತೀರಿ ಅವ್ರು ಒಂದು ಹೇಳ್ತಾರೆ, ಕೆಟ್ಟ ಹೆಸ್ರು ಆಕತ್ ನಿಮಗೆ.
ಹಾಂ, ನಮ್ಗೆ ಕೆಟ್ಟ ಹೆಸ್ರಾಗೈತೆ ರೀ. ಈಗ ಅವ್ರು ಒಂದು ಹೇಳೋದು ನಾವು ಒಂದು ಹೇಳೋದು ಅಂದ್ರೆ ಅವ್ನು ತಲೆ ಸರಿ ಇಲ್ದ ನಾನು ಏನೇನೋ ಹೇಳ್ತಾನೆ.
ಹ್ಞೂ.
ಕಾಣಿಕೋರಪ್ಪ ಸರಿ ಇಲ್ಲ, ಕಾಣಿಕ ಸರಿ ಹೇಳಂಗಿಲ್ಲ, ಕುರುಬ ಸಮಾಜ ಇದನ್ನ ಮಾಡೋದು. ನಾವು ಏನು ಹೇಳಿಲ್ಲ ರೀ ಅದ್ರ ಬಗ್ಗೆ. ಅವನದ್ದು ಅವ್ನು ಹೆಂಗೆ ನೀನು ಕುರುಬ ಅಂದಲ್ಲ, ನೀನು ಇದನ್ನ ಮಾಡಿಲ್ಲ ಅಂತ ಹೇಳಿಲ್ಲ ನಾವು. ಸುಳ್ಳು ಅವನಷ್ಟು ಅವನ ಇದನ್ನ ಮಾಡ್ತಾನೆ ರೀ, ಸೃಷ್ಟಿ ಮಾಡ್ತಾನೆ.
ಮುಂದೆ ಈಗ DC ಕಾಣ್ತೀರಾ?
ಹಾಂ, DC ಕಾಣ್ತೀವಿ ರೀ ನಾವು.
ಹ್ಞೂ ಹ್ಞೂ. ಏನು ಹೇಳ್ತೀರಿ?
DCರ ನಮ್ಮನ್ನು ಇದನ್ನ ಮಾಡಿರೋದು ರೀ,
ಹ್ಞೂ.
ನಮಗೆ ಇದನ್ನು ಪಟ್ಟು ಕಟ್ಟಿಸಿರೋದು, ಆದೇಶ ಮಾಡಿರೋದು ಅವರೇ. ಈ ವೆಂಕಪ್ಪಯ್ಯ ನಮಗೆ ಸಂಬಂಧ ಅಲ್ರಿ.
ಈಗ ಕಾರ್ಣಿಕ ಹೇಳೋದು ನೀವು, ಅವರು ವಿಶ್ಲೇಷಣೆ ಎಲ್ಲ ಮಾಡ್ತಾರೆ ಹೆಂಗೆ ಹೆಂಗೆ ಆಗಿತ್ತು ಅಂತ, ಅದು ಸರಿನಾ ಅಂತ?
ಹೌದು ರೀ. ಸರಿ ಅಲ್ರಿ ಅದು.
ಹಾಂ,
ಅವ್ರು ಹೇಳೋದೆಲ್ಲ ಸುಳ್ಳು, ಎಲ್ಲ ಸುಳ್ಳು.
ಏನೇನು ಸುಳ್ಳು ಹೇಳ್ಯಾರ?
ಇದೇ ಕಾಣಿಕೆ ಸರಿ ಹೇಳಲ್ಲ ಅವರು.
ಹ್ಞೂ.
ಇದನ್ನು ಸರಿ ಸತ್ಯಾಗ್ರಹ ಸರಿ ಮಾಡಿಲ್ಲ, ಪೂಜೆ ಸರಿ ಮಾಡಂಗಿಲ್ಲ, ಅವ್ರು ಸುಳ್ಳು ಹೇಳಿ ಇದನ್ನ ಮಾಡ್ಯಾರ.
ಯಾವಾಗೆಲ್ಲ ಗಡ್ಡ CM ಆಗ್ತಾರಂತ ಹೇಳಿದ್ರಂತ
ಗಡ್ಡ ಸೀಮೆ ಹಾಕನ 6 ತಿಂಗಳು ಹಾಕನ ಮುಂದೆ ಗಡ್ಡದಾರ ಬರ್ತಾರೆ ಅಂತ ಹೇಳಿದ್ರಿ.
2021. ಹಾಂ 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 21.
2025ರಾಗ 21ರಾಗ ನಾವು ಅವರು ಅವರ ಆಗೋದು ಅಂತ ನಾವು ಹೇಳಿದ್ದೀವಿ, ಬೊಮ್ಮಯ್ಯರ ಆಗೋದು ಅಂತ ಹೇಳಿದ್ದೀವಿ.
ಹ್ಞೂ. ಬೊಮ್ಮಾಯಿಯವರೇ ಮುಂದುವರಿತಾರಂತ,
ಹಾಂ, ಮುಂದರಿದ ಅವರ ಅಂತಂದು ಹೇಳಿದ್ವಿ. ಇವನು 6 ತಿಂಗಳು ಅಂತ ನಮ್ಗೆ ಹೇಳಿದ್ರು.
6 ತಿಂಗಳು ಚೇಂಜ್ ಆಕಾರ ಅಂತ ಹೇಳಿದ್ರಾ?
6 ತಿಂಗಳು ಚೇಂಜ್ ಹಾಕನ ಮತ್ತೆ ಗಡ್ಡದಾರ ಬರ್ತಾರೆ ಅಂತಂದು.
ಚೇಂಜ್ ಆದ್ರಾ?
ಚೇಂಜ್ ಆಗಿಲ್ಲ ರೀ.
ಹಾಂ,
ಅವರು ಇವರು ಬೊಮ್ಮಯ್ಯರ ಮಾಡಿದ್ರು ಕಂಟಿನ್ಯೂ ಆಗಿ.
ಕಂಟಿನ್ಯೂ ಬರೀ ಹಿಂಗೆ ಮತ್ತೆ ತಪ್ಪು ತಪ್ಪು ಇದನ್ನ ಹೇಳ್ತಾನೆ ಹೋಗ್ತಾರ ಹಿಂಗೆ.
ತಪ್ಪು ಹೇಳ್ಕೊಂತ ಹೋಗ್ಕನ್ರಿ ಅಮ್ಮ, ತಲೆ ಸರಿ ಇಲ್ಲ.
ಈಗ ನಿಮಗೆ ಕೆಟ್ಟ ಹೆಸ್ರು, ನೀವು ಒಂದು ಹೇಳ್ತೀರಿ ಅವ್ರು ಒಂದು ಹೇಳ್ತಾರೆ, ಕೆಟ್ಟ ಹೆಸ್ರು ಆಕತ್ ನಿಮಗೆ.
ಹಾಂ, ನಮ್ಗೆ ಕೆಟ್ಟ ಹೆಸ್ರಾಗೈತೆ ರೀ. ಈಗ ಅವ್ರು ಒಂದು ಹೇಳೋದು ನಾವು ಒಂದು ಹೇಳೋದು ಅಂದ್ರೆ ಅವ್ನು ತಲೆ ಸರಿ ಇಲ್ದ ನಾನು ಏನೇನೋ ಹೇಳ್ತಾನೆ.
ಹ್ಞೂ.
ಕಾಣಿಕೋರಪ್ಪ ಸರಿ ಇಲ್ಲ, ಕಾಣಿಕ ಸರಿ ಹೇಳಂಗಿಲ್ಲ, ಕುರುಬ ಸಮಾಜ ಇದನ್ನ ಮಾಡೋದು. ನಾವು ಏನು ಹೇಳಿಲ್ಲ ರೀ ಅದ್ರ ಬಗ್ಗೆ. ಅವನದ್ದು ಅವ್ನು ಹೆಂಗೆ ನೀನು ಕುರುಬ ಅಂದಲ್ಲ, ನೀನು ಇದನ್ನ ಮಾಡಿಲ್ಲ ಅಂತ ಹೇಳಿಲ್ಲ ನಾವು. ಸುಳ್ಳು ಅವನಷ್ಟು ಅವನ ಇದನ್ನ ಮಾಡ್ತಾನೆ ರೀ, ಸೃಷ್ಟಿ ಮಾಡ್ತಾನೆ.
ಮುಂದೆ ಈಗ DC ಕಾಣ್ತೀರಾ?
ಹಾಂ, DC ಕಾಣ್ತೀವಿ ರೀ ನಾವು.
ಹ್ಞೂ ಹ್ಞೂ ಏನು ಹೇಳ್ತೀರಿ?
DCರ ನಮ್ಮನ್ನು ಇದನ್ನು ಮಾಡಿರೋದು ರೀ,
ಹ್ಞೂ.
ನಮಗೆ ಇದನ್ನು ಪಟ್ಟು ಕಟ್ಟಿಸಿರೋದು, ಆದೇಶ ಮಾಡಿರೋದು ಅವರೇ. ಈ ವೆಂಕಪ್ಪಯ್ಯ ನಮಗೆ ಸಂಬಂಧ ಅಲ್ಲ ರೀ.